ನಮಸ್ಕಾರ, ನಾನು ನಿಮ್ಮ ರಂಗನಾಥ್ ರಂಗೂಜಿ. ಇವಾಗ ತೋರಿಸ್ತಾ ಇರೋ ಒಂದು ಬೆಟ್ಟ ಶಿವಗಂಗಾಧರೇಶ್ವರ, ಶಿವಗಂಗೆ ಬೆಟ್ಟ ಅಂತೇಳಿ. ಇದನ್ನು ಇವತ್ತು ಈ ವಿಡಿಯೋದ ಮುಖಾಂತರ ತೋರಿಸ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಫಾಲೋ ಅಪ್ ಮಾಡಿ. ಇದು ಶಿವನ ದೇವಸ್ಥಾನ. ದೇವಸ್ಥಾನವು ಬೆಟ್ಟದ ಮೇಲಿರುತ್ತೆ. ಶಿವಗಂಗಾಧರೇಶ್ವರ ದೇವಸ್ಥಾನ, ಶಿವಗಂಗೆ ಬೆಟ್ಟ ಅಂತಲೂ ಸಹ ಕರೀತಾರೆ. ನೋಡುವುದಕ್ಕೆ ಶ್ರೀವಂತಿ ಒಂದೇ ಒಂದು ಬೆಟ್ಟದಲ್ಲಿ ಇರುವಂಥ ದೇವಸ್ಥಾನ. ಇದರಲ್ಲಿ ವೀರಭದ್ರ ಸ್ವಾಮಿ ದೇ ವೀರಭದ್ರ ದೇವಸ್ಥಾನವೂ ಸಹ ಇದೆ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಹಾಗೂ ಗಣಪತಿ, ಅಮ್ಮನವರು ಇದೆ. ಸಮುದಾಯ ಭವನಗಳು ಇದ್ದಾವೆ. ಇದು ಬರುವುದು ಬೆಲಗೂರು ಟು ಕಡೂರು ಮಧ್ಯೆ ಇರೋ ಶಿವಗಂಗಾ ಬೆಟ್ಟ ದೇವಸ್ಥಾನ. ಇದೇ ಅಮ್ಮನವರು. ದೇವಸ್ಥಾನ ಕಾಮಗಾರಿ ಪ್ರಗತಿಯಲ್ಲಿದೆ. ನೀರಿನ ಸೌಕರ್ಯ, ಸಮುದಾಯ ಭವನ ಸೌಕರ್ಯ ಎಲ್ಲವೂ ಸಹ ಇದೆ. ಇದು ನಂದಿ ವಿಗ್ರಹ. ಸ್ವಾಮಿಯ ಮುಂದೆ, ಈಶ್ವರನ ಮುಂದೆ ನಂದಿ ವಿಗ್ರಹ ಇದೆ. ನೋಡ್ಬೋದು. ದಾಸೋಹ ಸಹ ವ್ಯವಸ್ಥೆಯೂ ಸಹ ಇರುತ್ತೆ. ಇದು ಬಂದ್ಬಿಟ್ಟು ಪಂಚನಹಳ್ಳಿ ಟು ಕಡೂರು ಮಧ್ಯೆ ಬರುವಂಥದ್ದು. ಒಂದು ಹತ್ತು ಬೆಲಗೂರಿಂದ ಒಂದು ಹತ್ತು ಕಿಲೋಮೀಟ್ರ್ ಆಗ್ಬೋದು, ಇಲ್ಲ ಹನ್ನೊಂದು ಹನ್ನೊಂದು ಕಿಲೋಮೀಟ್ರ್ ಆಗ್ಬೋದು. ಇದು ಕಾಮಗಾರಿ ನಡೀತಿರುವಂಥ ಸ್ಥಳ. ಅದು ವೀರಭದ್ರ ದೇವಸ್ಥಾನ ನೋಡ್ಬೋದು ನೀವು. ಇವಾಗ ಕಾಮಗಾರಿ ನಡೀತಾ ಐತೆ. ಪಕ್ಕದಲ್ಲಿ ಬಂದ್ಬಿಟ್ಟು ಶಿವಗಂಗಾಧರೇಶ್ವರ ದೇವ ದೇವಸ್ಥಾನ ಗುಡ್ಡದ ಮೇಲಿದೆ. ಬೆಲಗೂರಿಗೆ ಹೋದ್ರೆ ಯಾರು ಬೇಕಾದ್ರೂ ಕೇಳ್ತಾರೆ. ಇದು ವೀರಭದ್ರ ದೇವಸ್ಥಾನ ನಡೀತಾ ಇದೆ ಕಾಮಗಾರಿ. ಸ್ವಾಮಿ ಹಂಗ ನೋಡ, ಅಲ್ಲಿ ಪೆಟ್ಟಿಗೆ ಒಳಗಡೆ ಫುಲ್ ಪ್ಯಾಕಿಂಗ್ ಮಾಡಿ ಏನು ಹಾನಿ ಆಗಬಾರ್ದು ಅಂತೇಳಿ ಕಾಮಗಾರಿ ಸಂಪೂರ್ಣವಾಗಿ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಭಾಳ ದೊಡ್ಡ ದೇವಸ್ಥಾನ ಶಿವಗಂಗಾಧರೇಶ್ವರ ದೇವಸ್ಥಾನ ಹಾಗೂ ವೀರಭದ್ರ ಸ್ವಾಮಿ ದೇವಸ್ಥಾನ. ಒಳಗಡೆ ಸ್ವಾಮಿ ವಿಗ್ರಹ ಇದೆ ನೋಡಿ, ತೋರಿಸ್ತೀನಿ. ನೋಡ್ಬೋದು, ಭಾಳ ಕೆತ್ತನೆ ಭಾಳ ಚೆನ್ನಾಗಿದೆ. ಸಕಲ ಭಕ್ತಾದಿಗಳು ಸಹ ಸಹಾಯ ಮಾಡಿ ಕಟ್ಟಿಸ್ತಾ ಇರುವಂಥ ದೇವಸ್ಥಾನ. ಆ ಒಳಗಡೆ ಪೆಟ್ಟಿಗೆ ಒಳಗಡೆ ವೀರಭದ್ರ ಸ್ವಾಮಿ ದೇವಸ್ ದೇವರು ಇರುವಂಥದ್ದು ನೋಡ್ಬೋದು. ಹಾಂ ನೋಡಿ, ಕಾಣ್ತಾ ಇದೆ ನೋಡಿ ವೀರಭದ್ರ ಸ್ವಾಮಿ ದೇವಸ್ಥಾನನ. ಹೀಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಈ ಅಕೌಂಟ್ನ ಫಾಲೋ ಮಾಡಿ. ಹೀಗೆ ಹಲವಾರು ದೇವಸ್ಥಾನಗಳು ಇರುವಂಥದ್ದನ್ನ ವೀಡಿಯೋಗಳನ್ನ ನಿಮ್ಮ ಈ ಪೇಜ್ನಲ್ಲಿ ಹಾಕ್ತಾ ಇರ್ತೀನಿ, ನೋಡ್ತಾ ಇರಿ, ಹಾಗೆ ಫಾಲೋ ಮಾಡಿ. ವೀರಭದ್ರ ಸ್ವಾಮಿ ದೇವಸ್ಥಾನ ನೋಡಿ, ದೇವರು ಇನ್ನು ಕಾಮಗಾರಿ ಪ್ರಗತಿಯಲ್ಲಿದೆ. ಬೇಗ ಆಗಲಿ, ಭಕ್ತಾದಿಗಳು ಸಹಾಯ ಮಾಡಿ. ನೋಡ್ಬೋದು, ಇದೇ ದೇವಸ್ಥಾನ. ಇದು ಶಿವನ ದೇವಸ್ಥಾನ. ಪಕ್ಕದಲ್ಲಿರುವಂಥದ್ದು ವೀರಭದ್ರ ಸ್ವಾಮಿ ದೇವಸ್ಥಾನ. ಸಮುದಾಯ ಭವನಗಳು ಇದ್ದಾವೆ, ಎರಡು ಸಮುದಾಯ ಭವನ ಇದ್ದಾವೆ, ರೂಮ್ಸ್ ಇದೆ, ಅನ್ನದಾಸೋಹ ನಡೆಯುತ್ತೆ. ಇದು ಗುಡ್ಡದ ಮೇಲಿರುವಂಥ ದೇವಸ್ಥಾನ, ಶಿವಗಂಗಾ ದೇವಸ್ಥಾನ ನೋಡಿ. ಬಸ್ ಭಕ್ತಾದಿಗಳು ಮನಸ್ಸಿದ್ರೆ ಅಲ್ಲಿಗೆ ಹೋಗಿ ರಶೀದಿ ತಗೊಳ್ಳಿ. ನೀವು ರಶೀದಿ ಅಮೌಂಟ್ ಎಷ್ಟು ಕೊಡ್ತೀರೋ ಅಷ್ಟಕ್ಕೆ ರಶೀದಿ ಹಾಕ್ಸ್ಕೊಂಬನ್ನಿ. ದಯವಿಟ್ಟು ಯಾರೂ ಅಲ್ಲಿ ಇಲ್ಲಿ ಯಾರು ಕೊಡೋಕೆ ಹೋಗ್ಬೇಡಿ, ಸ್ಲಿಪ್ ಕೊಟ್ಟರೆ ಮಾತ್ರ ಕೊಡಿ. ಇದು ಕಡೂರು ಟು ಬೆಲಗೂರು ರೋಡು ಮಧ್ಯೆ ಬರುವಂಥ ದೇವಸ್ಥಾನ ಇದು.
ನೋಡ್ಬೋದು. ಆ ಬಸ್ ಬರ್ತಾ ಇದೆಯಲ್ಲ, ಅದು ಬೆಲ್ಗೂರಿಂದ ಬರ್ತಾ ಇರೋದು. ಈ ಕಡೆಗೆ ಕಡೂರಿಗೆ ಹೋಗ್ತಾ ಇದೆ. ಈಗ ಅದು ಒಂದು ಬೈಕ್ ಹೋಯ್ತಲ್ಲ, ಆ ಬೈಕು ಬೆ ಕಡೂರಿಂದ ಬೆಲ್ಗೂರಿಗೆ ಹೋಗ್ತೈತೆ. ನೋಡ್ಬೋದು, ಅದು ಸಮುದಾಯ ಭವನ. ನೀರಿನ ವ್ಯವಸ್ಥೆ ಭಾಳ ಚೆನ್ನಾಗಿದೆ. ಶಿವಗಂಗಾ ಶಿವಗಂಗಾಧರೇಶ್ವರ ಸ್ವಾಮಿ ಶಿವಗಂಗೆ ಬೆಟ್ಟ ಅಂತ ಕರೀತಾರೆ ಲೋಕಲಾಗಿ. ಬಸ್ಸಿನ ಸೌಕರ್ಯವೂ ಸಹ ಇದೆ. ಬೆಲ್ಗೂರಿಗೆ ಬಂದರೂ ಬಸ್ ಸಿಗುತ್ತೆ. ಇದು ಸಮುದಾಯ ಭವನ. ಎರಡು ಸಮುದಾಯ ಭವನಗಳು ಸಹ ಇದೆ, ನೋಡ್ಬೋದು. ಕಡೂರಿಗೆ ಬಂದರೂ ಬರ್ಬೋದು, ಬೆಲ್ಗೂರಿಗೆ ಬಂದರೂ ಸಹ ಆ ದೇವಸ್ಥಾನಕ್ಕೆ ಹೋಗ್ಬೋದು, ನೋಡ್ಬೋದು. ನನ್ನ ಗಾಡಿ ಚಾರ್ಜರ್ ಇರಲಿಲ್ಲ, ಅಲ್ಲೇ ಚಾರ್ಜ್ ಹಾಕ್ಕೊಂಡು ಹಾಕೊಂಡು ಬಂದೆ. ರೆಸ್ಪಾನ್ಸ್ ಚೆನ್ನಾಗಿದೆ. ನೋಡುವಂಥ ಸ್ಥಳನೇ ಇದು. ವ್ಯೂಸ್ ಚೆನ್ನಾಗಿದೆ. ಭಾಳ ಎತ್ತರವಾಗಿರುವಂಥ ಗುಡ್ಡದ ಮೇಲಿದೆ. ನಮಸ್ಕಾರ, ಬರ್ತೀನಿ. ನಾನು ನಿಮ್ಮ ರಂಗನಾಥ್ ರಂಗೂಜಿ. ಫಾಲೋ ಮಾಡಿ.